ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರವಿಚಂದ್ರನ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಂತಹ ಕೊಡುಗೆ ಅಪಾರ. ಎಂಬತ್ತರ ದಶಕದಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಈ ಕನಸುಗಾರ ಅದ್ದೂರಿ ವೆಚ್ಚದ ಚಿತ್ರಗಳನ್ನು ಕನ್ನಡಿಗರಿಗೆ ಪರಿಚಯಿಸಿದವರು. ಹಂಸಲೇಖ ರವಿಚಂದ್ರನ್ ಕಾಂಬಿನೇಷನ್ನಲ್ಲಿ ಬಂದ ಚಿತ್ರಗಳು ಥಿಯೇಟರ್ನಲ್ಲಿ ಅವರೇಜ್ ಆದ್ರೂ ಹಾಡುಗಳ ವಿಚಾರದಲ್ಲಿ ಬ್ಲಾಕ್ ಬಸ್ಟರ್ ಆಗಿದೆ. ಅಂದಿಗೂ ಇಂದಿಗೂ ಎಂದೆಂದಿಗೂ ಮರೆಯಲಾಗದ ಹಾಡುಗಳನ್ನು ಈ ಜೋಡಿ ನೀಡಿದೆ. ರವಿಚಂದ್ರನ್ ಅವರು ತಮ್ಮ ಜೀವನವನ್ನೇ ಚಿತ್ರರಂಗಕ್ಕೆ ಮುಡಿಪಾಗಿಟ್ಟಿದ್ರು ಅಂದರೆ ತಪ್ಪಾಗಲ್ಲ. ತಮ್ಮ ಸಿನಿ ಜರ್ನಿಯಲ್ಲಿ ಹಲವು ಏಳು ಬೀಳುಗಳನ್ನು ಕೂಡ ಇವರು ಕಂಡಿದ್ದಾರೆ. ತಮ್ಮದೇ ನಿರ್ದೇಶನದಲ್ಲೂ ಕೂಡ ಹಲವು ಸಿನಿಮಾಗಳನ್ನು ಇವರು ಮಾಡಿದ್ದಾರೆ. ಆದರೆ ಇವರ ಸಿನಿಮಾ ಲಿಸ್ಟ್ನಲ್ಲಿ ಅತಿ ಹೆಚ್ಚು ರೀಮೇಕ್ ಸಿನಿಮಾಗಳೇ ನಿಮಗೆ ಸಿಗೋದು. ಕನ್ನಡದಲ್ಲಿ ಅತಿ ಹೆಚ್ಚು ರೀಮೇಕ್ ಸಿನಿಮಾಗಳನ್ನು ಮಾಡಿರುವಂತಹ ನಟ ಇವರೇ ಅಂದರೆ ತಪ್ಪಾಗಲ್ಲ. ಬೇರೆ ಭಾಷೆಗಳಲ್ಲಿ ಅದರಲ್ಲೂ ಹೆಚ್ಚಾಗಿ ಎಂಬತ್ತರ ದಶಕದಲ್ಲಿ ತಮಿಳು ಚಿತ್ರಗಳನ್ನು ಕನ್ನಡದ ನೇಟಿವಿಟಿಗೆ ತಕ್ಕನಾಗಿ ರೀಮೇಕ್ ಮಾಡಿ ಗೆದ್ದಿದ್ದಾರೆ. ಹಲವು ರೀಮೇಕ್ ಸಿನಿಮಾಗಳು ಕೂಡ ಇವರ ಕೈ ಹಿಡಿದಿದೆ. ಈ ವಿಡಿಯೋದಲ್ಲಿ ರವಿಚಂದ್ರನ್ ರವರು ಕೈ ಹಿಡಿದ ರೀಮೇಕ್ ಸಿನಿಮಾಗಳನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. ಅಂಜದ ಗಂಡು ಇಪ್ಪತ್ತೈದು ವಾರ ಭರ್ಜರಿ ಪ್ರದರ್ಶನ ಕಂಡ ಈ ಸಿನಿಮಾ ಹಂಸಲೇಖರವರ ಸಂಗೀತದಿಂದ ಕೂಡಿದೆ. ರೇಣುಕಾ ಶರ್ಮಾ ಎನ್ನುವವರು ಡೈರೆಕ್ಟ್ ಮಾಡಿರ್ತಾರೆ. ರವಿಚಂದ್ರನ್ ಅವರ ಜೊತೆ ಎರಡನೇ ಬಾರಿಗೆ ಖುಷ್ಬೂರವರು ನಾಯಕಿಯಾಗಿ ಕಾಣಿಸಿಕೊಂಡಿರ್ತಾರೆ. ಈ ಜೋಡಿಯ ಮೊದಲನೇ ಸಿನಿಮಾ ರಣಧೀರ ಅದೇ ವರ್ಷ ರಿಲೀಸ್ ಆಗಿರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಣಧೀರ ಹಾಗೂ ಅಂಜದ ಗಂಡು ಈ ಎರಡು ರವಿಚಂದ್ರನ್ ಅವರ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗಿರುತ್ತೆ. ಈ ಅಂಜದ ಗಂಡು ತಂಬಿಕು ಎಂಥ ಊರು ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಂದ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ರೀಮೇಕ್ ಆದರೂ ಕೂಡ ಕನ್ನಡದಲ್ಲಿ ಬ್ಲಾಕ್ ಬಸ್ಟರ್ ಆಗುತ್ತೆ. ಹಂಸಲೇಖ ಅವರ ಸಂಗೀತ ಚಿತ್ರದ ಯಶಸ್ಸಿಗೆ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಯುದ್ಧಕಾಂಡ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಿಲೀಸ್ ಆಗಿದ್ದ ಈ ಸಿನಿಮಾ ಮೇರಿ ಜಂಗ್ ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಕನ್ನಡದಲ್ಲಿ ಕೆ ವಿ ರಾಜುರವರು ಡೈರೆಕ್ಟ್ ಮಾಡಿರ್ತಾರೆ. ನಾದಬ್ರಹ್ಮ ಹಂಸಲೇಖರವರು ಸಂಗೀತ ಸಂಯೋಜನೆ ಮಾಡಿರ್ತಾರೆ. ಹಂಸಲೇಖರವರ ಸಂಗೀತ ಅಂದರೆ ಕೇಳಬೇಕಾ? ಎಲ್ಲ ಹಾಡುಗಳು ಕೂಡ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ಅದರಲ್ಲೂ ಸೋಲೇ ಇಲ್ಲ, ಕುಡಿಯೋದು ನನ್ನ ವೀಕ್ನೆಸ್ಸು ಹಾಡುಗಳು ಚಿತ್ರಪ್ರೇಮಿಗಳ ಮನಸ್ಸು ಗೆದ್ದಿರುತ್ತೆ. ಕರ್ನಾಟಕದಾದ್ಯಂತ ಭರ್ಜರಿ ನೂರು ದಿನಗಳ ಪ್ರದರ್ಶನ ಕಂಡ ಈ ಸಿನಿಮಾ ಆ ವರ್ಷದಲ್ಲಿ ಬಂದ ನಂಜುಂಡಿ ಕಲ್ಯಾಣ ಮತ್ತು ಇಂದ್ರಜಿತ್ ನಂತರ ಅತಿ ಹೆಚ್ಚು ಗಳಿಕೆ ಕಂಡ ಮೂರನೇ ಸಿನಿಮಾವೆಂದು ಗುರುತಿಸಿಕೊಳ್ಳುತ್ತೆ. ರಾಮಾಚಾರಿ ಇದು ಶಾಂತಿ ಕ್ರಾಂತಿ ಅಂತ ಬಿಗ್ ಪ್ರಾಜೆಕ್ಟ್ಗೆ ಕೈಹಾಕಿ ತುಂಬ ದೊಡ್ಡ ಮಟ್ಟದಲ್ಲಿ ಲಾಸ್ ಕಂಡಂತಹ ರವಿಚಂದ್ರನ್ ಅವರಿಗೆ ಕಡಿಮೆ ಬಜೆಟ್ನಲ್ಲಿ ತಯಾರಾಗಿ ದೊಡ್ಡ ಮಟ್ಟದಲ್ಲಿ ಬ್ಲಾಕ್ ಬಸ್ಟರ್ ತಂದುಕೊಟ್ಟಂತಹ ಸಿನಿಮಾ. ಸಾವಿರದ ಒಂಬೈನೂರ ತೊಂಬತ್ತೊಂದು ಈ ವರ್ಷ ರವಿಚಂದ್ರನ್ ರವರ ಹೋಮ್ ಬ್ಯಾನರ್ ಆದ ಈಶ್ವರಿ ಪ್ರೊಡಕ್ಷನ್ನಿಂದ ಎರಡು ಸಿನಿಮಾಗಳು ರಿಲೀಸ್ ಆಗ್ತವೆ. ಒಂದು ಶಾಂತಿ ಕ್ರಾಂತಿ, ಇನ್ನೊಂದು ರಾಮಾಚಾರಿ. ಶಾಂತಿ ಕ್ರಾಂತಿ ಕೊಟ್ಟಂತಹ ಸೋಲನ್ನು ರವಿಚಂದ್ರನ್ ರವರು ಈಗಲೂ ಮರೆತಿಲ್ಲ. ಆದರೆ ರಾಮಾಚಾರಿ ಎಲ್ಲ ಕಡೆ ಬಿಗ್ ಸಕ್ಸಸ್ ಕಾಣುತ್ತೆ. ಇದು ಅದೇ ವರ್ಷ ತಮಿಳಿನಲ್ಲಿ ಬಂದ ಚಿನ್ನತಂಬಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮಾಲಾಶ್ರೀರವರು ಆ ಟೈಮಲ್ಲಿ ತುಂಬ ಬೇಡಿಕೆಯ ನಟಿಯಾಗಿರ್ತಾರೆ. ಅವರು ಸಿನಿಮಾದಲ್ಲಿ ಇದ್ದಾರೆ ಅಂದರೆ ಸಾಕು, ಆ ಸಿನಿಮಾಗೆ ಪ್ರಮೋಷನ್ನೇ ಬೇಡ ಅನ್ನೋ ಕಾಲ ಅದು. ಆ ಟೈಮಲ್ಲಿ ಮಾಲಾಶ್ರೀ ಮತ್ತು ರವಿಚಂದ್ರನ್ ರವರ ಜೋಡಿ ಒಂಥರ ಕಮಾಲ್ ಮಾಡಿದ್ರೆ ಹಂಸಲೇಖರವರ ಸಂಗೀತನೇ ಒಂಥರ ಕಮಾಲ್ ಮಾಡಿರುತ್ತೆ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಮಾಚಾರಿ ಒಂದು ರೀಮೇಕ್ ಆದರೂ ಕೂಡ ಅತಿ ದೊಡ್ಡ ಹಿಟ್ ಕೊಟ್ಟಂತಹ ಸಿನಿಮಾ.
ಪುಟ್ಟನಂಜ ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬ್ಲಾಕ್ ಬಸ್ಟರ್ ಆಗಿ ಹೊರಹೊಮ್ಮಿದ ಚಿತ್ರ. ಇದು ಈಶ್ವರಿ ಸಂಸ್ಥೆಯಲ್ಲಿ ನಿರ್ಮಾಣವಾಗಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಮಾಚಾರಿ ಆದ ನಾಲ್ಕು ವರ್ಷದ ಬಳಿಕ ಅದೇ ರೀತಿಯ ಹಿಟ್ಟನ್ನು ಈಶ್ವರಿ ಸಂಸ್ಥೆಗೆ ಕೊಟ್ಟ ಚಿತ್ರವಿದು. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಂದ ಪಟ್ಟಿಕದ ಪಟ್ಟಣಮ ಅನ್ನೋ ತಮಿಳು ಚಿತ್ರದ ರೀಮೇಕನ್ನು ಇಪ್ಪತ್ತ್ಮೂರು ವರ್ಷದ ಬಳಿಕ ರವಿಚಂದ್ರನ್ ರವರು ಮಾಡಿರ್ತಾರೆ. ಇದನ್ನು ಬಿ ಸುರೇಶ್ ರವರು ನಿರ್ದೇಶನ ಮಾಡಿರ್ತಾರೆ. ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಹಾಗೂ ಜಯಲಲಿತಾ ಮಾಡಿದ್ದ ಪಾತ್ರವನ್ನು ಇಲ್ಲಿ ರವಿಚಂದ್ರನ್ ಹಾಗೂ ಮೀನಾರವರು ಮಾಡಿರ್ತಾರೆ. ವಿಶೇಷ ಏನಂದರೆ ಉಮಾಶ್ರೀರವರು ಇಲ್ಲಿ ತುಂಬ ವಯಸ್ಸಾದ ಪುಟ್ಟನಂಜಿ ಪಾತ್ರವನ್ನು ಮಾಡಿರ್ತಾರೆ. ಈ ಪಾತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರಾಮುಖ್ಯತೆಯನ್ನು ಕೂಡ ಅವರು ಪಡೆದುಕೊಳ್ತಾರೆ. ಪುಟ್ಟನಂಜ ರಾಮಾಚಾರಿ ಆದ ನಂತರ ಈಶ್ವರಿ ಸಂಸ್ಥೆಗೆ ಅತಿ ದೊಡ್ಡ ಹಿಟ್ ತಂದು ಕೊಟ್ಟಂತಹ ಚಿತ್ರ. ಇದೊಂದು ರೀಮೇಕ್ ಆದ್ರೂ ಕಂಪ್ಲೀಟ್ ರವಿಚಂದ್ರನ್ ರವರ ಸಿನಿಮಾವಾಗಿ ಮೂಡಿ ಬಂದಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರವಿಚಂದ್ರನ್ ರವರ ಮೂರು ರೀಮೇಕ್ ಸಿನಿಮಾಗಳು ರಿಲೀಸ್ ಆಗಿ ಮೂರು ಕೂಡ back to back super hit ಆಗಿ ಹೊರಹೊಮ್ಮಿದೆ. ಅದರಲ್ಲಿ ಮೊದಲನೆಯದು ಯಾರೇ ನೀನು ಚೆಲುವೆ. ಇದು ಕಾದಲ್ ಕೋಟ್ಟೈ ಅನ್ನೋ ಅಜಿತ್ ರವರ ಸಿನಿಮಾದ ರೀಮೇಕ್ ಆಗಿರುತ್ತೆ. ತಮಿಳಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಲೀಸ್ ಆಗಿರುತ್ತೆ. ಇದು ನಮ್ಮ ಬೆಂಗಳೂರಿನಲ್ಲೇ ನೂರು ದಿನಗಳ ಭರ್ಜರಿ ಪ್ರದರ್ಶನ ಕಂಡಿರುತ್ತೆ. ಅದು ಅಲ್ಲದೆ ತಮಿಳು ಚಿತ್ರರಂಗಕ್ಕೆ ಮೊದಲ ಬಾರಿಗೆ ನ್ಯಾಷನಲ್ ಅವಾರ್ಡ್ ತಂದುಕೊಟ್ಟಂತಹ ನಿರ್ದೇಶಕ ಕಾದಲ್ ಕೋಟ್ಟೆಯ ಚಿತ್ರದ ನಿರ್ದೇಶಕರೇ ಆಗಿರ್ತಾರೆ. ಮೊದಲಿಗೆ ಈ ಸಿನಿಮಾವನ್ನು ರವಿಚಂದ್ರನ್ ರವರ ತಮ್ಮ ಬಾಲಾಜಿರವರು ಹೀರೋ ಆಗಿ ಮಾಡಬೇಕಾಗಿರುತ್ತೆ. ಹತ್ತರಿಂದ ಹನ್ನೆರಡು ದಿನ ಶೂಟಿಂಗ್ ಕೂಡ ಆಗಿರುತ್ತೆ. ಆದರೆ ಕಾರಣಾಂತರಗಳಿಂದ ಆ ಚಿತ್ರ ಅರ್ಧಕ್ಕೆ ನಿಂತು ಹೋಗುತ್ತೆ. ಮತ್ತೆ ರಾಕ್ಲೈನ್ ವೆಂಕಟೇಶ್ ರವರು ಈ ಪ್ರಾಜೆಕ್ಟನ್ನು ಕೈಗೆತ್ತಿಕೊಂಡು ರವಿಚಂದ್ರನ್ ರವರನ್ನು ಕಾಸ್ಟಿಂಗ್ ಮಾಡ್ತಾರೆ. ಡಿ ರಾಜೇಂದ್ರ ಸಿಂಗ್ ಬಾಬುರವರು ಈ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾರೆ. ಇಲ್ಲಿ ಸಣ್ಣ ಪಾತ್ರಗಳಿಗೂ ದೊಡ್ಡ ಸ್ಟಾರ್ಗಳನ್ನು ಹಾಕೊಂಡು ಅದ್ಧೂರಿಯಾಗಿ ಸಿನಿಮಾ ಮಾಡ್ತಾರೆ ರಾಕ್ಲೈನ್ ವೆಂಕಟೇಶ್ ರವರು. ಯಾರೇ ನೀನು ಚೆಲುವೆ ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಆಗುತ್ತೆ. ಈ ಚಿತ್ರದ ಯಶಸ್ಸಿಗೆ ಇನ್ನಷ್ಟು ಪುಷ್ಟಿ ಕೊಟ್ಟಿದ್ದು ಹಂಸಲೇಖರವರ ಸಂಗೀತ ಅನ್ಬಹುದು. ಇದರ ಕುಶಲವೇ ಕ್ಷೇಮವೇ ಹಾಡು ಈಗಲೂ ಫ್ರೆಶ್. ಈ ಚಿತ್ರದ ಸಂಗೀತ ಸಂಯೋಜನೆಗಾಗಿ ನಾದಬ್ರಹ್ಮ ಹಂಸಲೇಖರವರಿಗೆ ಫಿಲ್ಮ್ಫೇರ್ ಅವಾರ್ಡ್ ಕೂಡ ಬಂದಿದೆ. ಯಾರೇ ನೀನು ಚೆಲುವೆ ಒಂದು ರೀಮೇಕ್ ಆದ್ರೂ ರವಿಚಂದ್ರನ್ ರವರ ಕೈ ಹಿಡಿದ ಸಿನಿಮಾ ಎಂದು ಹೇಳಬಹುದು. ಮಾಂಗಲ್ಯಂ ತಂತು ನಾನೇನ ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆಗಿರುತ್ತೆ. ವಿ ಎಸ್ ರೆಡ್ಡಿರವರು ಡೈರೆಕ್ಟ್ ಮಾಡಿರ್ತಾರೆ. ರವಿಚಂದ್ರನ್ ರವರ ಜೊತೆ ರಮ್ಯಕೃಷ್ಣ ಹಾಗೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು ಪವಿತ್ರ ಬಂಧಂ ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆಲುಗಿನಲ್ಲಿ ರಿಲೀಸ್ ಆಗಿದ್ದ ವೆಂಕಟೇಶ್ ರಾವ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ರೀಮೇಕ್ ಆದರೂ ಕೂಡ ಕನ್ನಡದ ನೇಟಿವಿಟಿಗೆ ತಕ್ಕನಾಗಿ ಈ ಸಿನಿಮಾ ಮೂಡಿ ಬಂದಿರುತ್ತೆ. ಇದರಲ್ಲಿ ರಮ್ಯಾ ಕೃಷ್ಣರವರು ತುಂಬ ಚೆನ್ನಾಗಿ ಅಭಿನಯಿಸಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸೂಪರ್ ಹಿಟ್ ಲಿಸ್ಟ್ಗೆ ಮಾಂಗಲ್ಯಂ ತಂತುನಾನೇನ ಸೇರುತ್ತೆ. ಪ್ರೀತ್ಸೋದ್ ತಪ್ಪ ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆಗಿದ್ದ ರವಿಚಂದ್ರನ್ ರವರ ಮೂರನೇ ರೀಮೇಕ್ ಚಿತ್ರ. ಇದು ಕೂಡ ಸೂಪರ್ ಹಿಟ್ ಆಗಿದೆ. ನಿನ್ನೆ ಪೆಲ್ಲಾಡ್ತಾ ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಂದಿದ್ದ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಇದನ್ನು ರಾಕ್ಲೈನ್ ವೆಂಕಟೇಶ್ ರವರು ಪ್ರೊಡ್ಯೂಸ್ ಮಾಡಿದರೆ ರವಿಚಂದ್ರನ್ ರವರೇ ಸ್ವತಃ ಡೈರೆಕ್ಟ್ ಮಾಡಿರ್ತಾರೆ. ರವಿಚಂದ್ರನ್ ರವರ ಜೊತೆ ಶಿಲ್ಪಾ ಶೆಟ್ಟಿರವರು ನಾಯಕಿಯಾಗಿ ಕಾಣಿಸ್ಕೊಂಡಿರ್ತಾರೆ. ಹೀಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಈ ವರ್ಷದಲ್ಲಿ ರವಿಚಂದ್ರನ್ ರವರ ಮೂರು ರೀಮೇಕ್ ಸಿನಿಮಾಗಳು ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಆಗಿದೆ.
ಓ ನನ್ನಲ್ಲೇ ಇದು ಎರಡು ಸಾವಿರನೇ ಇಸ್ವಿಯಲ್ಲಿ ರಿಲೀಸ್ ಆಗಿರುತ್ತೆ. ಸ್ವತಃ ರವಿಚಂದ್ರನ್ ಅವರೇ ಡೈರೆಕ್ಟ್ ಮಾಡಿರ್ತಾರೆ. ಇದು ವಿಜಯ್ ರವರ ತಮಿಳು ಸಿನಿಮಾದ ರೀಮೇಕ್ ಆಗಿರುತ್ತೆ. ತುಳ್ಳವ ಮುನಿವನ್ ತುಳ್ಳವೇ ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಕೂಡ ರವಿಚಂದ್ರನ್ ಅವರಿಗೆ ಸಕ್ಸಸ್ ತಂದುಕೊಟ್ಟಂತಹ ಸಿನಿಮಾ. ಕನಸುಗಾರ ಇದು ನನ್ನ ಫೇವ್ರೇಟ್ ಮೂವಿ. ರವಿಚಂದ್ರನ್ ರವರ ಸಿನಿಮಾಗಳಲ್ಲಿ ಅತಿ ಹೆಚ್ಚು ನಾನು ಇಷ್ಟಪಡುವಂತಹ ಸಿನಿಮಾ ಅಂದರೆ ಇದು. ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಒಂದು ತಮಿಳು ಚಿತ್ರದ ರೀಮೇಕ್ ಆಗಿದ್ದು, ಉನ್ನಿದತ್ತಿಲ್ ಎನ್ನೈ ಕೊಡುತ್ತೇನ್ ಅನ್ನೋ ಹೆಸರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆಗಿರುತ್ತೆ. ಮೊದಲಿಗೆ ಇದರ ರೀಮೇಕ್ ರೇಟ್ಸನ್ನು ಎಚ್ ಟು ಓ ನಿರ್ಮಾಪಕ ತಂದಿರ್ತಾನೆ. ಆದರೆ ಕಾರಣಾಂತರಗಳಿಂದ ಸಾರಾ ಗೋವಿಂದ್ ರವರಿಗೆ ಈ ಸಿನಿಮಾದ ರೀಮೇಕ್ ರೇಟ್ಸ್ ಸಿಗುತ್ತೆ. ಅವರು ರವಿಚಂದ್ರನ್ ಹಾಗೂ ಪ್ರೇಮರವರನ್ನು ಕಾಸ್ಟಿಂಗ್ ಮಾಡಿ ಕನಸುಗಾರ ಅನ್ನೋ ಹೆಸರಿನಲ್ಲಿ ಸಿನಿಮಾ ಮಾಡ್ತಾರೆ. ಶಶಿಕುಮಾರ್ ರವರು ವಿಶೇಷ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ದರೆ, ಅನು ಪ್ರಭಾಕರ್ ರವರು ಒಂದು ಹಾಡಿನಲ್ಲಿ ಕಾಣಿಸಿಕೊಂಡಿರ್ತಾರೆ. ಕನಸುಗಾರ ಆ ವರ್ಷದಲ್ಲಿ ಬಿಗ್ ಹಿಟ್ ಆದಂತಹ ಸಿನಿಮಾ. ಸಾರಾ ಗೋವಿಂದ್ ರವರಿಗೆ ಬೆಳ್ಳಿ ಕಾಲುಂಗುರ ಆದ ನಂತರ ಅದೇ ರೀತಿಯ ಒಂದು ಹಿಟ್ ಕೊಟ್ಟಂತಹ ಸಿನಿಮಾ. ದೃಶ್ಯ ಇದು ರವಿಚಂದ್ರನ್ ರವರು ಮೊದಲ ಬಾರಿಗೆ ವಿಭಿನ್ನ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ದ ಚಿತ್ರ. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆಗಿರುತ್ತೆ. ಇದು ದೃಶ್ಯಂ ಅನ್ನೋ ಹೆಸರಿನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಮಲಯಾಳಂನಲ್ಲಿ ಬಂದ ಮೋಹನ್ ಲಾಲ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ರೀಮೇಕ್ ಆದ್ರೂ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ ಕನ್ನಡದಲ್ಲಿ ಈ ಸಿನಿಮಾ. ತುಂಬ ದಿನದ ನಂತರ ರವಿಚಂದ್ರನ್ ರವರ ಸಿನಿಮಾ ಒಂದು ಥಿಯೇಟರ್ಗಳಲ್ಲಿ ಜಾಸ್ತಿ ದಿನ ಓಡುತ್ತೆ, ಅದೇ ಈ ದೃಶ್ಯ. ನೋಡಿದ್ರಲ್ಲ ಗೆಳೆಯರೇ, ಇವಿಷ್ಟು ರವಿಚಂದ್ರನ್ ಅವರ ಕೈ ಹಿಡಿದ ರೀಮೇಕ್ ಸಿನಿಮಾಗಳಾಗಿರ್ತವೆ. ಇನ್ನೂ ಯಾವ್ದಾದ್ರು ಸಿನಿಮಾ ಮಿಸ್ ಆಗಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.